ಕುಂಬಾರರ ಗುಡಿ ಕೈಗಾರಿಕಾ ಸಹಕಾರ ಸಂಘ ಪುತ್ತೂರು ಇದರ ವತಿಯಿಂದ ಹದಿನಾರನೇ ಮಾಡೂರು ಶಾಖೆಯ ಉದ್ಘಾಟನಾ ಸಮಾರಂಭದ ಬಗ್ಗೆ ಇಂದು ನಮ್ಮ ಸಹಕಾರ ಸಂಘದ ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂತಹ ಎಲ್ಲ ದೃಶ್ಯ ಹಾಗೂ ಪತ್ರಿಕಾ ಮಾಧ್ಯಮದ ಎಲ್ಲ ಗೌರವಾನ್ವಿತ ಬಂಧುಗಳನ್ನು ನಮ್ಮ ಸಹಕಾರ ಸಂಘದ ಪರವಾಗಿ ಅತ್ಯಂತ ಗೌರವಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ನಮ್ಮ ಸಹಕಾರ ಸಂಘದ ಉಪಾಧ್ಯಕ್ಷರಾದಂತಹ ಶ್ರೀಯುತ ಶ್ರೀ ದಾಮೋದರ್ ಕುಲಾಲ್ರವರು ನೆರವೇರಿಸಲಿಕ್ಕಿದ್ದಾರೆ. ಹಾಗೆಯೇ ವೇದಿಕೆಯಲ್ಲಿ ನಾನು ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾದಂತಹ ಎಸ್ ಜನಾರ್ದನ ಮೂಲ್ಯ ಹಾಗೂ ನಮ್ಮ ಸಹಕಾರ ಸಂಘದ ಉಪ ಪ್ರಧಾನ ವ್ಯವಸ್ಥಾಪಕರಾದಂತಹ ಶ್ರೀಮತಿ ಸುಜಾತ ಹಾಗೂ ಮಾಡೂರು ಶಾಖೆಯ ವ್ಯವಸ್ಥಾಪಕರಾದಂತಹ ಶ್ರೀಮತಿ ಸುಕನ್ಯಾರವರು ವೇದಿಕೆಯಲ್ಲಿದ್ದಾರೆ. ತಮ್ಮೆಲ್ಲರಿಗೂ ನಮ್ಮ ಸಹಕಾರ ಸಂಘದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಮ್ಮ ಸಹಕಾರ ಸಂಘವು ಸಾವಿರದ ಒಂಬೈನೂರ ಐವತ್ತೆಂಟನೇ ಇಸ್ವಿಯಲ್ಲಿ ಗ್ರಾಮೀಣ ಕುಂಬಾರಿಕೆಯ ಅಭಿವೃದ್ಧಿಗಾಗಿ, ಗುಡಿ ಕೈಗಾರಿಕೆಯ ಅಭಿವೃದ್ಧಿಗಾಗಿ ಸ್ಥಾಪಿತವಾದಂತಹ ಒಂದು ಸಹಕಾರ ಸಂಘ. ಸುಮಾರು ಅರವತ್ತಾರು ವರ್ಷಗಳ ಇತಿಹಾಸವನ್ನು ಹೊಂದಿರುವಂತಹ ಸಹಕಾರ ಸಂಘ. ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಇರುವ ಕುಂಬಾರ ಕುಶಲಕರ್ಮಿಗಳನ್ನು ಹಾಗೂ ಇತರ ಸಮುದಾಯದ ಎಲ್ಲ ವರ್ಗದವರನ್ನು ಸದಸ್ಯರನ್ನಾಗಿಸಿಕೊಂಡು ಆ ಸದಸ್ಯರಿಗೆ ಬೇಕಾದಂತಹ ಎಲ್ಲ ರೀತಿಯ ಸೌಲಭ್ಯಗಳನ್ನು, ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಂಡು ಈ ಸಹಕಾರ ಸಂಘವು ತನ್ನ ಕಾರ್ಯಚಟುವಟಿಕೆಯನ್ನು ಮಾಡ್ತಾ ಇದೆ. ಸಂಘದ ಕಾರ್ಯವ್ಯಾಪ್ತಿ ಉಡುಪಿ, ದಕ್ಷಿಣ ಕನ್ನಡ, ಕೊಡಗು ಮತ್ತು ಮೈಸೂರು ಜಿಲ್ಲೆಗಳಿಗೆ ಕಾರ್ಯವ್ಯಾಪ್ತಿಯನ್ನು ಹೊಂದಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಈಗಾಗಲೇ ಹದಿನೈದು ಶಾಖೆಗಳನ್ನು ಹೊಂದಿದ್ದೇವೆ. ಎಲ್ಲ ಶಾಖೆಗಳಲ್ಲಿ ನಮ್ಮ ಗ್ರಾಮೀಣ ಕುಂಬಾರಿಕೆ ಉತ್ಪನ್ನಗಳನ್ನು ಮಾರಾಟದ ವ್ಯವಸ್ಥೆಯನ್ನು ನಾವು ಮಾಡಿಕೊಂಡಿದ್ದೇವೆ. ನಮ್ಮ ಸಹಕಾರ ಸಂಘವು ಪುತ್ತೂರು ತಾಲೂಕಿನ ಕೌಡಿಚಾರ್ನಲ್ಲಿ ಕುಂಬಾರಿಕೆಯ ಉತ್ಪಾದನಾ ಕೇಂದ್ರವನ್ನು ಹೊಂದಿ ಅಲ್ಲಿ ಗ್ರಾಮೀಣ ಕುಶಲಕರ್ಮಿಗಳು ಕುಂಬಾರಿಕೆ ಉತ್ಪಾದನೆಯಲ್ಲಿ ತೊಡಗಿ ತೊಡಗಿಸಿಕೊಂಡಿದ್ದಾರೆ. ಗ್ರಾಮೀಣ ಭಾಗದಂತಹ ಕುಂಬಾರಿಕೆ ಉತ್ಪನ್ನ ಎಲ್ಲೆಲ್ಲಿ ಮಾಡ್ತಾ ಇದ್ದಾರೋ ಅವರ ಎಲ್ಲ ಉತ್ಪನ್ನಗಳನ್ನು ಮಾರುಕಟ್ಟೆ ಮಾಡುವಂತಹ ವ್ಯವಸ್ಥೆ ನಮ್ಮ ಸಹಕಾರ ಸಂಘದ ಮುಖಾಂತರ ನಿರಂತರವಾಗಿ ನಡೀತಾ ಇದೆ.
ಸಹಕಾರ ಸಂಘವು ಕುಂಬಾರಿಕೆಗೆ ಕುಂಬಾರಿಕೆಯ ವೃತ್ತಿನಿರತ ಕುಂಬಾರ ಕುಶಲಕರ್ಮಿಗಳಿಗೆ ಹಾಗೂ ಈ ಉದ್ಯೋಗವನ್ನು ಹೊಸದಾಗಿ ಯಾರು ಪ್ರಾರಂಭ ಮಾಡಲಿಕ್ಕಿದ್ದಾರೋ ಅವರಿಗೆಲ್ಲರಿಗೂ ಬೇಕಾದಂತಹ ಹೊಸ ಹೊಸ ರೀತಿಯ ನಾವೀನ್ಯತಾ ತರಬೇತಿ ಕೇಂದ್ರವನ್ನು ತರಬೇತಿಯನ್ನು ಕೊಡುವಂತಹ ವ್ಯವಸ್ಥೆಯು ಕೂಡ ನಮ್ಮ ಸಹಕಾರ ಸಂಘದ ಮುಖಾಂತರ ಇದೆ. ಕಾಲಕ್ಕೆ ಅನುಗುಣವಾಗಿ ಹೊಸ ಹೊಸ ನವೀನ ಮಾದರಿಯ ಉತ್ಪನ್ನಗಳನ್ನು ತಯಾರಿಸುವಂತಹ ವ್ಯವಸ್ಥೆ ಕೂಡ ನಮ್ಮ ಸಹಕಾರ ಸಂಘದ ಮುಖಾಂತರ, ಅದಕ್ಕೆ ಬೇಕಾದಂಥ ತರಬೇತಿ ಹಾಗೂ ಕಚ್ಚಾ ವಸ್ತುಗಳ ಪೂರೈಕೆ ಮತ್ತು ಅಗತ್ಯ ಉಳ್ಳ ಸಲಕರಣೆಗಳ ವ್ಯವಸ್ಥೆ ವಿತರಣೆಯನ್ನು ಕೂಡ ನಮ್ಮ ಸಹಕಾರ ಸಂಘದ ಮುಖಾಂತರ ನಾವು ಮಾಡ್ತಾ ಇದ್ದೇವೆ. ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನಮ್ಮ ಸಹಕಾರ ಸಂಘವು ಸುಮಾರು ನಾಲ್ನೂರ ಎಪ್ಪತ್ತೆಂಟು ಪಾಯಿಂಟ್ ಹದಿನೇಳು ಕೋಟಿ ವ್ಯವಹಾರವನ್ನು ನಡೆಸಿದೆ. ಸುಮಾರು ಎರಡು ಕೋಟಿ ಲಾಭವನ್ನು ಇನ್ನೂರ ಒಂದು ಪಾಯಿಂಟ್ ಮೂವತ್ತೆರಡು ಲಕ್ಷ ದ ಲಾಭವನ್ನು ನಾವು ಗಳಿಸಿದ್ದೇವೆ. ನಮ್ಮ ಸಹಕಾರ ಸಂಘದಲ್ಲಿ ಒಂದು ನೂರ ಮೂರ ಪಾಯಿಂಟ್ ಇಪ್ಪತ್ನಾಲ್ಕು ಕೋಟಿ ಠೇವಣಿ ಇದೆ. ಎಂಬತ್ತೆಂಟು ಪಾಯಿಂಟ್ ಎಪ್ಪತ್ತೊಂಬತ್ತು ಕೋಟಿ ಹೊರಬಾಕಿ ಸಾಲ ಇದೆ. ನಮ್ಮ ಸಹಕಾರ ಸಂಘವನ್ನು ಲೆಕ್ಕ ಪರಿಶೋಧನಾ ಇಲಾಖೆಯ ಮುಖಾಂತರ ಎ ದರ್ಜೆಯಲ್ಲಿ ಗುರುತಿಸಿ ವಿಭಾಗ ಮಾಡಿದ್ದಾರೆ. ಒಟ್ಟು ಸಹಕಾರ ಸಂಘವು ಎಲ್ಲ ರೀತಿಯ ವ್ಯವಸ್ಥೆ ಸೌಲಭ್ಯಗಳನ್ನು ಸದಸ್ಯರಿಗೆ ನೀಡುವಂತಹ ಕೆಲಸವನ್ನು ನಮ್ಮ ಸಹಕಾರ ಸಂಘದ ಅಧ್ಯಕ್ಷರಾದಂತಹ ಶ್ರೀಯುತ ಭಾಸ್ಕರ ಎಂ ಪೆರ್ವಾಯಿರವರ ಒಂದು ಸಾರಥ್ಯದಲ್ಲಿ ನಡೆಸ್ತಾ ಇದೆ. ಈ ಭಾಗದ ಸದಸ್ಯರಿಗೆ ಒಂದು ಸಹಕ ಸದಸ್ಯರಿಗೆ ಸಂಘದ ಸೌಲಭ್ಯವನ್ನು ನೀಡುವ ಸಲುವಾಗಿ ಉಳ್ಳಾಲ ತಾಲೂಕಿನ ಮಾಡೂರು ಎಂಬಲ್ಲಿ ದಿನಾಂಕ ಇಪ್ಪತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ಮಾಡೂರು ಶಾಖೆಯನ್ನು ನಾವು ಉದ್ಘಾಟನೆ ಮಾಡಲಿಕ್ಕಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರಾದಂತಹ ಗೌರವಾನ್ವಿತ ಶ್ರೀ ಯು ಟಿ ಖಾದರ್ ಫರೀದ್ರವರು ಶಾಖೆಯನ್ನು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಹಾಗೆಯೇ ಕೋಟೆಕಾರು ಪಟ್ಟಣ ಪಂಚಾಯತ್ನ ಅಧ್ಯಕ್ಷರಾದಂತಹ ಶ್ರೀಮತಿ ದಿವ್ಯಾ ಶೆಟ್ಟಿರವರು ಭದ್ರತಾ ಕೋಣೆಯನ್ನು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಸಭೆಯ ಅಧ್ಯಕ್ಷತೆಯನ್ನ ನಮ್ಮ ಸಹಕಾರ ಸಂಘದ ಗೌರವಾನ್ವಿತ ಅಧ್ಯಕ್ಷರಾದಂತಹ ಶ್ರೀಯುತ ಭಾಸ್ಕರ ಎಂ ಪೆರ್ವಾಯಿರವರು ವಹಿಸಲಿಕ್ಕಿದ್ದಾರೆ. ದೀಪ ಪ್ರಜ್ವಲನೆಯನ್ನ ವೀರನಾರಾಯಣ ಸೇವಾ ಟ್ರಸ್ಟಿನ ಅಧ್ಯಕ್ಷರಾದಂತಹ ಶ್ರೀಯುತ ಪ್ರೇಮಾನಂದ ಕುಲಾಲ್ರವರು ಮಾಡಲಿಕ್ಕಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಹಿರಿಯ ವಕೀಲರಾದಂತಹ ಶ್ರೀಯುತ ಲಕ್ಷ್ಮಣ್ ಕುಂದರ್, ಅದೇ ರೀತಿ ಬಾ ಕುಲಾಲ ಸಂಘ ಕೊಲ್ಯ ಇದರ ಅಧ್ಯಕ್ಷರಾದಂತಹ ಶ್ರೀಯುತ ಭಾಸ್ಕರ್ ಕುತ್ತಾರ್, ಕುಲಾಲ ಸಂಘ ಮುಡಿಪು ಇದರ ಅಧ್ಯಕ್ಷರಾದಂತಹ ಶ್ರೀಯುತ ಪುಂಡರೀಕಾಕ್ಷಯು, ಕೋಟೆಕಾರು ಪಟ್ಟಣ ಪಂಚಾಯತ್ನ ಸದಸ್ಯರಾದಂತಹ ಶ್ರೀಯುತ ಸುಜಿತ್ ಮಾಡೂರು, ಜಿಲ್ಲಾ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಹಾಗೂ ಕುಲಾಲ ಸಂಘ ಕೊಲ್ಯ ಇದರ ಮಾಜಿ ಅಧ್ಯಕ್ಷರಾದಂತಹ ಶ್ರೀಯುತ ಸೀತಾರಾಮ್ ಬಂಗೇರ, ಬಿ ಎಸ್ ಎಲ್ನ ಬಿ ಎಸ್ ಎನ್ ಎಲ್ನ ನಿವೃತ್ತ ಅಸಿಸ್ಟೆಂಟ್ ಜನರಲ್ ಮ್ಯಾನೇಜರ್ ಆದಂತಹ ಶ್ರೀಯುತ ಐತಪ್ಪ ಮೂಲ್ಯ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೂವಾಕುವ ಕಲ್ಲು ಇದರ ಶಿಕ್ಷಕಿಯಾದಂತಹ ಶ್ರೀಮತಿ ರಂಜಿನಿ ಮಾಡೂರು, ಹಾಗೆಯೇ ನಮ್ಮ ನಮಗೆ ಕಟ್ಟಡವನ್ನು ಒದಗಿಸಿಕೊಟ್ಟಂತಹ ಕಟ್ಟಡ ಮಾಲಕರಾದಂತಹ ಶ್ರೀಯುತ ಅಶೋಕ್ ಅಮೀನ್ ರವರು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿಕ್ಕಿದ್ದಾರೆ. ಈ ಎಲ್ಲ ಕಾರ್ಯಕ್ರಮದ ಬಗ್ಗೆ, ನಮ್ಮ ಸಹಕಾರ ಸಂಘದ ಎಲ್ಲ ವ್ಯವಹಾರದ ಬಗ್ಗೆ ಒಟ್ಟು ಈ ನಾಡಿಗೆ ಒಂದು ಹೊಸ ರೀತಿಯ ಬೆಳಕನ್ನು ಚೆಲ್ಲಬೇಕು ಅಂತೇಳಿ ನಾವು ನಮ್ಮ ಸಹಕಾರ ಸಂಘದ ಮುಖಾಂತರ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಹದಿನಾರನೇ ಶಾಖೆ ಹದಿನಾರನೇ ಶಾಖೆಯನ್ನು ನಾವು ಮಾಡೂರಿನಲ್ಲಿ ಪ್ರಾರಂಭ ಮಾಡ್ತಾ ಇದ್ದೇವೆ. ಕೌಡಿಚಾರ್ನಲ್ಲಿ ನಮ್ಮ ಸಹಕಾರ ಸಂಘದ ಉತ್ಪಾದನಾ ಕೇಂದ್ರ. ಅಂದರೆ ನಾವು ಹೇಳಬೇಕು ಅಂತ ಹೇಳಿದರೆ ದಕ್ಷಿಣ ಕರ್ನಾಟಕ ರಾಜ್ಯದಲ್ಲಿ ಒಂದು ಸಹಕಾರಿ ವ್ಯವಸ್ಥೆಯಡಿಯಲ್ಲಿ ಇರುವಂತಹ ಏಕೈಕ ಸಹಕಾರ ಸಂಘ. ಬೇರೆ ಎಲ್ಲಿಯೂ ಈ ರೀತಿಯ ಒಂದು ಉತ್ಪಾದನಾ ಕೇಂದ್ರವನ್ನು ಹೊಂದಿ ಅಂದರೆ ಸಹಕಾರ ಸಂಘಗಳು ಬೇಕಾದಷ್ಟಿದೆ. ಕುಂಬಾರರ ಸಹಕಾರ ಸಂಘ ಅಂತೇಳಿ ಹೆಸರಾಗಿಕೊಂಡು ಬೇರೆ ಬೇರೆ ವ್ಯವಹಾರವನ್ನು ಮಾಡುವವರಿದ್ದಾರೆ. ಆದರೆ ಉತ್ಪಾದನಾ ಕೇಂದ್ರವನ್ನು ಹೊಂದಿಕೊಂಡು ಅದೇ ಅದರ ಮುಖಾಂತರ ಗ್ರಾಮೀಣ ಜ ನಮ್ಮ ಕುಂಬಾರರಿಗೆ ಒಂದು ಸೌಲಭ್ಯವನ್ನು ಕಲ್ಪಿಸಿಕೊಡುವಂಥ ಸಂಸ್ಥೆ ಅಂತ ಹೇಳಿದ್ರೆ ನಮ್ಮದು ಮಾತ್ರ. ನಾವು ಮಣ್ಣಿನ ಪಾತ್ರೆಯಲ್ಲಿ ಏನೆಲ್ಲ ಜನರ ಬೇಡಿಕೆಗಳಿಗೆ ಅನುಸಾರವಾಗಿ ಈಗ ಯಾರಾದರೂ ಒಬ್ಬರು ಒಂದು ಇಂತಹ ರೀತಿಯ ಉತ್ಪನ್ನ ಬೇಕು ಅಂತ ಹೇಳಿದರೆ ಅದನ್ನೇ ನಾವು ಮಾಡಿಕೊಡುವಂಥ ವ್ಯವಸ್ಥೆ ಇದೆ. ಮತ್ತು ಜನರಲ್ ಆಗಿ ಅಡಿಗೆ ಪಾತ್ರೆಗಳು ಏನೆಲ್ಲ ಬೇಕು ಅದನ್ನೆಲ್ಲ ಪೂರ್ವ ಮಾಡಿ ಮಾರುಕಟ್ಟೆಗೆ ಒದಗಿಸ್ತಾ ಇದ್ದೇವೆ. ಅದರೊಟ್ಟಿಗೆ ಕರಕುಶಲ ವಸ್ತುಗಳು ಅಂದರೆ ಡಿಸೈನ್ ಐಟಮ್ಸ್, ಅಲಂಕಾರಿಕ ಉತ್ಪನ್ನಗಳನ್ನು ಕೂಡ ನಾವು ಮಾಡಿ ಹೊಸ ಹೊಸ ನಮೂನೆಯನ್ನು ತಯಾರು ಮಾಡಿ ಡಿಸೈನ್ಸನ್ನು ತಯಾರು ಮಾಡಿ ಅದನ್ನು ಮಾರುಕಟ್ಟೆಗೆ ಬಿಡುಗಡೆ ಮಾಡ್ತಾ ಇರ್ತೇವೆ. ಕುಂಬಾರರಿಗೆ ಈಗ ಬೇಡಿಕೆ ಉತ್ತಮವಾಗಿದೆ ಮತ್ತು ಮಾರುಕಟ್ಟೆ ಕೂಡ ಉತ್ಪ ಉತ್ತಮವಾಗಿದೆ. ಮಾರುಕಟ್ಟೆ ಒದಗಿಸುವಂತಹ ವ್ಯವಸ್ಥೆ ನಮ್ಮ ಸಹಕಾರ ಸಂಘದ ಮುಖಾಂತರ ನಿರಂತರವಾಗಿ ಆಗ್ತಾ ಇದೆ. ಅದು ಕುಂಬಾರರಿಗೆ ದೊಡ್ಡ ಪ್ರಯೋಜನ. ಮಾರುಕಟ್ಟೆಗೆ ಯಾವುದೇ ರೀತಿಯ ಕೊರತೆ ಇಲ್ಲ ಎನ್ನುವಂತಹ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ನಮ್ಮಿಂದಲೂ ಕೊಂಡೋಗ್ತಾರೆ, ಅವರು ಕೂಡ ಉತ್ ಮಾಡಿದಂಥ ಉತ್ಪನ್ನಗಳನ್ನು ಮಾಡ್ತಾರೆ. ಹಾಗೆಂತೇಳಿ ಅವು ನಾವು ಹೆಚ್ಚು ಒತ್ತು ಕೊಡುವುದು ಮನೆ ಮನೆ ಮಾರಾಟವನ್ನು ನಿಲ್ಲಿಸಬೇಕು ಅಂತೇಳಿ. ವೈಯಕ್ತಿಕವಾಗಿ ಅವರು ತಯಾರು ಮಾಡ್ತಾ ಇರೋದ್ರಿಂದ ನಾವು ತುಂಬ ಅವರ ಮೇಲೆ ಒತ್ತಡ ತರಲಿಕ್ಕೆ ಆಗೋದಿಲ್ಲ. ಸ್ವತಂತ್ರವಾಗಿ ಅವರೇ ತಂದು ಕೊಡಬೇಕು. ಏನು ಅವರು ತಯಾರು ಮಾಡ್ತಾರ ಸಂಪೂರ್ಣ ವ್ಯವಸ್ಥೆ ನಾವೇ ಅವರ ಮನೆಗೆ ಹೋಗಿ ವಾಹನ ನಾವು ತಗೊಂಡೋಗಿ ಅದನ್ನು ಖರೀದಿ ಮಾಡುವಂಥ ವ್ಯವಸ್ಥೆ ನಮ್ಮ ಸಹಕಾರ ಸಂಘದಲ್ಲಿದೆ.
ಅವರು ಮಾಡಿದ್ದನ್ನೇ ನಾವು ಅದೇ ಅದನ್ನೇ ನಮ್ಮ ಮೇನ್ ಉದ್ದೇಶ. ಅವರು ಅವರು ಮಾಡಿದ ಉತ್ಪನ್ನಗಳಿಗೆ ಸಂಪೂರ್ಣ ಮಾರುಕಟ್ಟೆ ಒದಗಿಸುವಂಥದ್ದು. ಅದು ಅಲ್ಲಿ ತಿಂಗಳುಗಟ್ಟಲೆ ಅಥವಾ ವಾರಗಟ್ಟಲೆ, ವರ್ಷಗಟ್ಟಲೆ ಅದು ಮನೆಯಲ್ಲಿ ಡಂಪ್ ಆಗಬಾರ್ದು. ಅವರಿಗೆ ಉತ್ಪನ್ನ, ಅವರಿಗೆ ಅವರ ದೈನಂದಿನ ಖರ್ಚು ವೆಚ್ಚಗಳಿಗೆ ಏನು ತೊಂದರೆ ಆಗಬಾರ್ದು ಎನ್ನುವ ದೃಷ್ಟಿಯಿಂದ ಅವ್ರು ಏನು ಮಾಡಿದಾರೆ ಅದನ್ನು ನಮ್ಮ ಗೋಡೌನಲ್ಲಿ ತಂದು ಹಾಕ್ತೇವೆ ನಾವು, ಅವತ್ತೇ ಪೇಮೆಂಟ್ ಮಾಡ್ತೇವೆ. ಆವೆ ಮಣ್ಣೆ ಸಮಸ್ಯೆ ಇದೆ ನಮಗೆ, ನಮಗೂ ಕೂಡ ತುಂಬ ತೊಂದರೆ ಇದೆ. ನಾವು ದೂರದಿಂದ ಅಂದರೆ ಕೈಕಂಬ, ಕಿನ್ನಿಗೋಳಿ, ಪೊಳಲಿ ಆ ಕಡೆಯಿಂದ ನಾವು ಆವೆ ಮಣ್ಣನ್ನು ತರುವಂಥದ್ದು ನಮ್ಮ ಪ್ರದೇಶದಲ್ಲಿ ಈಗ ಇಲ್ಲ. ಮತ್ತು ಬಂಗಾಡಿ, ಕಿಲ್ಲೂರು ಈ ಕಡೆಯಿಂದ ತರುವಂಥದ್ದು. ಮಾನದಂಡ ಏನಿಲ್ಲ, ಅಂದರೆ ಓದಲಿಕ್ಕೆ ಬರಲಿ ಬರೀಲಿಕ್ಕೆ ಬರಬೇಕು ಅಷ್ಟೇ. ಈಗ ಇಂಜಿನಿಯರಿಂಗ್ ಆದವರು ಕೂಡ ಇದರಲ್ಲಿ ಈ ಕೈಗಾರಿಕೆ ಮಾಡಬೇಕು ಅಂತ ಹೇಳಿದ್ದಾರೆ. ಬೆಳ್ತಂಗಡಿ ಸೈಡಲ್ಲಿ ಇಂಜಿನಿಯರಿಂಗ್ ಆದವರೊಂದು ಕೆಲವು ಒಂದು ನಾಲ್ಕೈದು ಹುಡುಗರು ಮಾಡ್ತಾ ಇದ್ದಾರೆ ಇದನ್ನು, ಅವರ ಅದನ್ನು ಬಿಟ್ಟು. ರೈಲ್ವೆಗೆ ಕುಲ್ಲಡ್ಗಳನ್ನು ಮಾಡುವಂಥ ಅವಕಾಶನ ಆಗ ಲಾಲು ಪ್ರಸಾದ್ ಯಾದವ್ ಅವರು ರೈಲ್ವೆ ಮಂತ್ರಿಗಳಾಗಿದ್ದಾಗ ಅದನ್ನು, ಅದಕ್ಕಿಂತ ಹಿಂದೆ ಇತ್ತು, ಅದನ್ನು ಸ್ವಲ್ಪ ಜೋರಾಗಿ ಅವರು ಇಂಟ್ರೊಡ್ಯೂಸ್ ಮಾಡಿದರು. ಬಟ್ ಇಲ್ಲಿಂದ ಅಲ್ಲಿಗೆ ನಾವು ಸರಬರಾಜು ಮಾಡುವಂತಹ ವ್ಯವಸ್ಥೆಗೆ ತುಂಬ ದುಬಾರಿ ಆಗ್ತಾ ಇದೆ. ಅಲ್ಲಿ ಅದೇ ಕುಲ್ಲಡ್ಗಳು ಒಂದು ರೂಪಾಯಿಗಿಂತಲೂ ಕಡಿಮೆ ದರದಲ್ಲಿ ಸಿಗ್ತದೆ. ಅಲ್ಲಿ ಆವೆ ಮಣ್ಣು ತುಂಬ ಕಡಿಮೆ ಖರ್ಚಿನಲ್ಲಿ ಅವರಿಗೆ ಸಿಗ್ತದೆ. ಉತ್ಪಾದನಾ ವೆಚ್ಚ ತುಂಬ ಕಡಿಮೆ. ಇಲ್ಲಿಗೆ ಹೋಲಿಸಿದರೆ ನಮ್ಮ ಉತ್ಪಾದನೆಗಿಂತ ತುಂಬ ಹೋಲಿ ಇದು ಕಡಿಮೆ ಇದೆ. ಅದನ್ನು ಕೂಡ ನಾವು ನಮ್ಮ ಸಹಕಾರ ಸಂಘದ ವತಿಯಿಂದ ನಾವು ಅದನ್ನು ಸ್ಟಡಿ ಮಾಡಿ ಯಾವ ರೀತಿಯಲ್ಲಿ ಇಂಪ್ಲಿಮೆಂಟ್ ಮಾಡ್ಬೋದು ಅಂತೇಳಿ ಮಾಡಿದ್ದೇವೆ. ಅದೇ ದುಬಾರಿ ವೆಚ್ಚ ಇದೆ. ನಮ್ಮ ಸಹಕಾರ ಸಂಘಕ್ಕೆ ವಿಭಾಗ ಮಟ್ಟದಲ್ಲಿ ಉತ್ತಮ ಸಹಕಾರ ಸಂಘದ ಪ್ರ ಅಂತೇಳಿ ಪ್ರಶಸ್ತಿ ಬಂದಿದೆ. ಅದೇ ರೀತಿ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನವರು ಕೊಡುವಂತಹ ಪ್ರಶಸ್ತಿ ಕೂಡ ನಾಲ್ಕು ಬಾರಿ ನಮಗೆ ಕೊಟ್ಟಿದ್ದಾರೆ. ಮತ್ತೆ ನಮ್ಮ ಸಹಕಾರ ಸಂಘದ ಅಧ್ಯಕ್ಷರು ಅಧ್ಯಕ್ಷರನ್ನ ನಮ್ಮ ಸಹಕಾರ ಸಂಘವನ್ನ ಗಣರಾಜ್ಯೋತ್ಸವ ಪೆರೇಡಿಗೆ ಆ ಸ್ವಾತಂತ್ರ್ಯೋತ್ಸವ ಇದಕ್ಕೆ ಸಂ ಸಮಾರಂಭಕ್ಕೆ ನಮ್ಮ ಸಹಕಾರ ಸಂಘದ ಅಧ್ಯಕ್ಷರನ್ನ ಬರಮಾಡಿಕೊಂಡು ಆಮಂತ್ರಣ ನೀಡಿ ಅಲ್ಲಿ ಭಾಗವಹಿಸುವಂತಹ ವ್ಯವಸ್ಥೆಯನ್ನ, ಅದು ಈ ಕುಂಬಾರಿಕೆಯ ಗ್ರಾಮೀಣ ಗುಡಿ ಕೈಗಾರಿಕೆಯ ಒಂದು ಕೆಲಸಕ್ಕೆ ಬೇಕಾಗಿ ಅದನ್ನು ಗುರುತಿಸಿ ನಮ್ಮ ಅಧ್ಯಕ್ಷರನ್ನು ಬರಮಾಡಿಸಿಕೊಂಡಿದ್ದಾರೆ. ಇಲ್ಲಿ ನಮಗೆ ಸೂಕ್ತ ಸರ್ಕಾರ ಏನಾದರೂ ವ್ಯವಸ್ಥೆಯನ್ನು ಮಾಡಿಕೊಟ್ರೆ ಈ ಭಾಗದ ಜನರಿಗೆ ಅದಕ್ಕೆ ಬೇಕಾಗುವಂಥ ತರಬೇತಿಯನ್ನು ನೀಡುವಂತಹ ವ್ಯವಸ್ಥೆ ಖಂಡಿತವಾಗಿಯೂ ನಾವು ನಮ್ಮ ಸಹಕಾರ ಸಂಘದ ಮುಖಾಂತರ ಮಾಡುವಂಥ ಪ್ರಯತ್ನ ಮಾಡ್ತೇವೆ.
ಅಂದರೆ ನಮಗೆ ಮುಖ್ಯವಾಗಿ ನಮಗೆ ಒಂದು ಬೇಕಾಗುವಂತಹ ಜಮೀನು, ಅದಕ್ಕೆ ಆವೆ ಮಣ್ಣು ಮತ್ತು ಶೆಡ್ ಮಾಡಲಿಕ್ಕೆ ಸಾಮೂಹಿಕವಾಗಿ ಉತ್ಪಾದನೆ ಮಾಡುವಂತಹ ಒಂದು ವ್ಯವಸ್ಥೆಗೆ ಬೇಕಾಗುವಂತಹ ಜಮೀನು ಅದು ಬೇಕು. ಅದನ್ನು ಮಾಡಿಕೊಟ್ರೆ ಮತ್ತು ಈ ಭಾಗದಲ್ಲಿ ಅಂದರೆ ಕಚ್ಚಾ ಮೂಲಭೂತ ಕಚ್ಚಾ ಸಾಮಗ್ರಿಗಳು ದೊರೆಯು ದೊರೆಯುತ್ತದೆ ಅಂತೇಳಿ ಇದಿದ್ದರೆ ನಾವು ನಮ್ಮ ತರಬೇತಿ ಕೊಡುವಂತಹ ವ್ಯವಸ್ಥೆಯನ್ನು ನಮ್ಮ ಸಹಕಾರ ಸಂಘದ ಮುಖಾಂತರ ನಾವು ಮಾಡ್ತೇವೆ. ನಮ್ಮ ಸಹಕಾರ ಸಂಘದ ಮುಖಾಂತರ ನಾವು ಕುಂಬಾರ ಕುಂಬಾರಿಕೆ ಮಾಡುವವರಿಗೆ ಒಂಬತ್ತು ಶೇಕಡ ಬಡ್ಡಿ ದರದಲ್ಲಿ, ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನು ಕೊಡ್ತಾ ಇದ್ದೇವೆ. ಮತ್ತು ಮುಖ್ಯವಾಗಿ ಅವರು ಮಾಡಿದಂಥ ಉತ್ಪನ್ನಗಳಿಗೆ ಮಾರುಕಟ್ಟೆಯನ್ನೇ ಒದಗಿಸುವಂಥದ್ದು, ಅವರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಅಂತೇಳಿ. ನಮ್ಮ ಅದ್ ಇದರ ಜೊತೆಗೆ ಎಲ್ಲ ರೀತಿಯ ಠೇವಣಿ ಸೌಲಭ್ಯ ನಮ್ಮ ಸಹಕಾರ ಸಂಘದ ಮುಖಾಂತರ ಇದೆ. ಅದೇ ರೀತಿ ಸ ಎಲ್ಲ ವರ್ಗದ ಸದಸ್ಯರಿಗೆ ನಮ್ಮ ಸಾಲ ಸೌಲಭ್ಯವನ್ನು ಕೊಡ್ತಾ ಇದ್ದೇವೆ. ಈ ಮಾಡೂರು ಶಾಖೆಯ ಉದ್ಘಾಟನಾ ಸಮಾರಂಭದ ಬಗ್ಗೆ ಒಂದು ವಿಶೇಷವಾಗಿ ಹತ್ತು ಪಾಯಿಂಟ್ ಐದು ಶೇಕಡದ ಬಡ್ಡಿ ದರದ ಠೇವಣಿಗೆ ಬಡ್ಡಿ ದರವನ್ನು ನಿಗದಿ ಮಾಡಿದ್ದೇವೆ. ಈ ಭಾಗದ ಎಲ್ಲ ಸದಸ್ಯರು ಇದರ ಒಂದು ಉತ್ತಮವಾದಂತಹ ಪ್ರಯೋಜನವನ್ನು ಪಡ್ಕೊಳ್ಬೋದು. ಅದೊಂದು ಅದೊಂದು ಆಫರ್ ಕೊಟ್ಟಿದ್ದೇವೆ. ಹೌದು, ಸ್ವಲ್ಪ ದಿನ ಮಾತ್ರ.